Hi friends, welcome back to my YouTube channel. ಎಂಚೊಲ್ಲರ್ ಮಾತೆರ್ಲ ಸೌಖ್ಯಲಾರ್ ಪನ ಎನ್ವೆ ಏರ್ಪುರೆನ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿಜರ ಸಬ್ಸ್ಕ್ರೈಬ್ ಮಲ್ಪ್ಲೆ ಪನ ನೀನಿತ ವಿಡಿಯೋನ ಶುರು ಮಲ್ತೊಂದುಲ್ಲ.
ಹಾಯ್.
ಆಯ್ ಚಿನಿ ಮಗಳಿತ್ತ ಗೊತ್ತಾಣ ಹಾಯ್ ಪನಡೊಂದು. ಎಂಚ ಉಲ್ಲಾರು ಪಲ್ಲೆ, ಎಂಚ ಉಲ್ಲಾರು, ಎಂಚ ಉಲ್ಲಾರು ಪಲ್ಲೆ. ತೋಬ ತೋಬ ಮಲ್ಪ್ಲೆ, ತೋಬ ತೋಬ. ಸರಿ ಉಂಟದು. ಹಾ, ತೋಬ ತೋಬ. ಹಾ, ಸರಿ. ಅಂಚತ್ತ ನಾಳೆ ಉಂಟುದು ಉಂಟುದು. ಹಾ, ವೆರಿ ಗುಡ್. ಹಾ, ತೋಬ, ವೆರಿ ಗುಡ್, ವೆರಿ ಕಿಶ್ಕೊಲ್ ಅವೇನೆ. ಹಾಂ.
ಚೂಲಿ.
ಚೂಲಿ ಕಿಶ್ಕೊಲ್ಲಿ, ಕಿಶ್ ಕಿಶ್ಕೊಲ್ಲಿ ಚಿನ್ನಿಮ್ಮ. ಸರಿ ಕೊರಡು ಸರಿ. ಎಂಕುಲು ಜಿಯನ್ನಕ್ಲೇನ್ ಸ್ಕೂಲ್ ಹೋಗ್ಬಿಡ್ತು ಬತ್ತ. ಅಪ್ಪಾಗ ಚಿನಿಮ ಸೀದಾ ಇಲ್ಲಡೆ ಬತ್ತೋಲು ಗೊಬ್ಬರ. ಹಾಯ್. ಅವು ಇತ್ತೆ ಎಂಕುಲು ವಿರಾರ ಇತ್ತತೆ. ಆ ಟೈಮುಡು ವಿಡಿಯೋ ಅನ್ಪನಾಗ ಹಾಯ್ ಪನ್, ಹಾಯ್ ಪನ್, ಹಾಯ್ ಪಂದು ಇತ್ತ ಅಭ್ಯಾಸ ಆತನ ಚಿನಿಮಗ. ಹಾಯ್ ಹಾಯ್ ಚಿನ್ನಿಮ್ಮ. ಓ ಗಾಡಿ ಜೋಕುಲಿತ್ತನ ಖುಷಿ ಆಪುಂಡು. ಅವರವರ ಮನಸ್ಸ ಇದ್ರೆ ಸೀಟ ಪೋಪು. ಓ ಮನ್ ಓ ಕೂಚಿಲೆ ಗಾಡಿ. ಬಾಯ್. ಏರ್ನ ಗಾಡಿ ಅವು? ಅಣ್ಣನ.
ಅಣ್ಣನ.
ಹಾ.
ಅಣ್ಣನ.
ಜಿಯಾನ್ ಅಣ್ಣನ. ಯಾನ್ ಯಾನ್ ಏರು, ಯಾನ್ ಏರು? ಮಮ್ಮಿ ಏರು? ಮಮ್ಮಿ.
ಮಮ್ಮಿ.
ಹಾ, ಮನಸಂಡ ಮಮ್ಮಿ, ಇಜಿಂಡ ಅಶ್ವಿನಿ, ಇಜಿಂಡ ಚಿಕ್ಕಮ್ಮ. ಚಿಕ್ಕಮ್ಮನೇನ? ಹೌದಪ್ಪರ ಜಾಯಪುಂಡು. ಓಯ್ ಬತ್ತದ ಗೊಬ್ಬನಕ್ಕೆ ಎಂದಾಂಡ್ ಐನ್ ದೆತ್ತಂಡ ಐನಿ ಕೂಡ ಎಂಕ್ ಅವೇ ಕೆಲಸ ಆಪುಂಡು. ಐಕೋಸ್ಕರ ಒಂದು ಗಾಡಿ ಉಂಡತೆ ತಿರ್ತ ಇಟ್ಟು ಗೊಬ್ಬೋಲು ಒಂತೆ ಪೊರ್ತು ಗೊಬ್ಬುದು ಪೋಪೋಲು. ಬೊಕ್ಕ ಅಮ್ಮ ಒಲ್ಲೆ, ಅಮ್ಮ ಒಲ್ಲೆ ಪನಂದು ಪೋಪೋಲು ಅದೇ.
ಬೂರ್ನಿ.
ಬೂರ್ನಿ ಏರ್ ಬೂರ್ನಿ? ಚಿನ್ನಿಮ ಪದ್ಯ ಬಲ್ಲೆ, ಪದ್ಯ ಬಲ್ಲೆ ಚಿನ್ನಿಮ. ಹಾಂ, ಸಾಂಗ್ ಪಲ್ಲೆ. ಜಾನಿ ಜಾನಿ. ಹಾಂ, ಪಲ್ಲೆ. ಅವು ಬೊರ್ಚಿ, ಅವು ಬೊಕ್ಕ ದೆಪ್ಪುಗ. ಅಣ್ಣೆ ಬತ್ತಿ ಬೊಕ್ಕ, ಅಣ್ಣೆ ಬತ್ತಿ ಬೊಕ್ಕ ಈರ್ ಬೊಕ್ಕ ಪೂರ ದೆಪ್ಪುವರ್ ಬೊಕ್ಕ ಪೋಪಾರ ಈರು.
ಗಾಡಿ.
ಗಾಡಿ. ಜಾನಿ ಜಾನಿ.
ಜೋನಿ.
ಹಾಂ, ಜಾನಿ. Yes papa, yes papa. ಕೂಲಿ ಆತಂಡು ಚಿನಿಮಾ, ಕೂಲಿ ಆತಂಟದ. ಓ, 1 2 3. ಮೂಂಕು ಎತ್ತಂಡು, ಮೂಂಕು ಮೂಂಕು. ಓ ಬಾಯ್.
ಆ ಕೆಬಿ ವಾ ಮಮ್ಮಿನ ಕೆಬಿ ಉಂಡು ಮಮ್ಮಿನ. ಓ ಮಮ್ಮಿ ಮೂಂಕು ಉಂಡು ಮಮ್ಮಿನ. ಓ ಕಣ್ಣು ಉಂಡು ಕಣ್ಣು ಮಮ್ಮಿನ. ಓ ಈರ್ನ ಕಣ್ಣು ಉಂಡು. ಓ ಅಂಚ ಆಲ್ನೊಟ್ಟುಡು ಒಂತೆ ಪೊರ್ತು ಗೊಬ್ಬುನು. ಇದಕ್ಕ ಹಾ ತೂಲೆ.
ತೂಲೆ.
ಹಾ, ವೆರಿ ಗುಡ್.
ಗಂಡಿ.
ಹಾ.
ಕಂಡಿ.
ಕಂಡಿ. ಅಂಚ ಉಗ್ಗೊಂಡನ ಚಿನಿಮಾ?
ಆಪಲ್ ಬೋಯಂಕ್.
ಆಪಲ್ ಬೋಡೆ. ಓಕೆ, ಕಟ್ ಮಲ್ತು ಕೊರ್ಪೇನ. ಬಾಯ್ ಬಲ್ಲೆ.
ಬಾಯ್.
ಮಮ್ಮಿ ನಟ್ಟು ಗೊಬ್ಬೇನ.
ಮಮ್ಮಿ ಗಾಡಿ ಬಿಡ್ಪು.
ಮಮ್ಮಿ ನಟ್ಟು ಗಾಡಿ ಬಿಡ್ಪುನು ಬೊಕ್ಕ ದಿಕ್ಕುವ. ಆ ಫ್ರೆಂಡ್ಸ್, ನಾನು ಒಂಚೂರು ಆಲ್ನಟ್ಟು ಗೊಬ್ಬೆ. ಆ ಬೊಕ್ಕ ಜಿಂಡ ಲೆಪ್ಪೋಲ್ ಮಮ್ಮಿ ಮಮ್ಮಿ ಇಂದ ತಣ್ಣ ಬೊಕ್ಕ ಪೋಪೆ ಪನ್ಪೋಲು. ಅಂಚ ಹೆಚ್ಚ ಕುಲ್ಲೋಜಿ ಒಂಜಿ ಪತ್ತು ಅರ್ಧ ಗಂಟೆದಲ್ಲೇ ಕಡಪುರ್ವೆ. ಮಧ್ಯಾಹ್ನ ಜಪ್ಪುರು ಕೊಡ್ತೈತೆ ಐಕ್ಕೋಸ್ಕರ. ಅಂಚ ಅಲ್ಲಿಗೆ ಅಪ್ಪಲ್ ಬಾಡಿಗೆ ಅಪ್ಪಲ್ ಒಂಜಿ ಕಟ್ ಮಲ್ತು ಕೊರ್ಪೆ. ಚಿನಿಮಲ ಪೋಯಲು. ಚಿನಿಮ ಪೋಯ್ ಬೊಕ್ಕ ಎನ್ನ ಕೈದೊಂಜಿ ಕಿತಾಪತಿ ಅಂಡ್ ದಾದ ಪಂಡ ಎನ್ನ ಸ್ಟಿಕ್ದ ಕಾರೆ ತುಂಡಾದ್ ಪೋಂಡು. ಮೂಜಿ ಕಾರ್ ಇತ್ತಿನ ಒಂಜಿ ರಡ್ಡ್ ಕಾರ್ ಉಂಡು, ಒಂಜಿ ಕಾರ್ ನೇಲೊಂದು ಲೆಕ್ಕ ಉಂಡು. ದಾದ ಪಂಡ ನೆಟ ಮಿತ್ತ ದೀದ್ ವೀಡಿಯೋ ಮಲ್ಪರ ಪೋಯಿನಿ, ಅವು ಬುಡ್ಪಾದಿನಾಗ ಜಾಗ ಯಾಯ್ಚ. ಅಂಚ ಕೈರ್ ತತ್ತು ತಿರ್ತು ಬುರುಂಡು. ಎಂಚಿನಾಂಡಲ ಏನಾಂಡಲ ಕಿತಾಪತಿ ಒಂದೆಪ್ಪುಂಡು. ಈತ್ ಜಾಗೃತಿ ಇರ್ತಿ ಇದ್ಲ ಹಾಳಾಂಡ್ ಪಂದ್ ಬೇಜಾರಾಂಡ್. ತೂಕ ಐಕ್ ಗಮ್ಮಿ ಅಂಟಾದ್ ಸರಿ ಮಲ್ಪರ ಆಪುಂಡು ಅಂದ ದುಂಬು ಜಿಯಾನಗ್ ಸ್ಕೂಲು ಪೋನಾಗ ತೆತ್ತಿ ಬೇಯ್ಪಾದ್ ಕೊರ್ದಿತ್ತೇನೆ. ರಾತ್ರೆ ಇಂದು ಗ್ಯಾಸ್ಟ್ರಿಕ್ ದಲೆಗ್ ಆಪುನತೆ, ಐಕ್ಕೋಸ್ಕರ ಮಧ್ಯಾಹ್ನನಾಗನೆ ದಿನೋಲ ಕೊರ್ಪುಜಿ, ಏಪಗೊರ ವಾರಗೊಂಜಿ ರಡ್ಡ್ ಸರ್ತಿ ಮೂಜಿ ಸರ್ತಿ ಕೊರ್ದು ಉಡ್ಪುನ ಅತೆ. ಐಕೆ ಎಂಡೆ ಎಂಡೆ ತಿಂಡಿಜ್ಜಿ. ಅಂಚ ತೆತ್ತಿ ಬೇಯ್ಪಾದ್ ಕೊರ್ತಿತ್ತೆ. ಬೊಕ್ಕ ಆಯೆ ವನಸ್ ಮಲ್ದನ ಪ್ಲೇಟ್ ಲಂಚ ಒಂಚೂರು ನೀರ್ ಪಾಡ್ದು ಇದು ಪೋಯಿನಿ. ಎಂಕ್ ಬಡ ಒಂದಿಜ್ಜಿ ಅತ್ತಿಗೆ ನಾವು ಕಷ್ಟ ತಿಂದು ಬತ್ತ ಬಟಾಣೆ ಎಲ್ಲ ಬಟಾಟೆ ಎಲ್ಲ ಕಷ್ಟ ಇತ್ತು ನಂಚ. ಕುಂಟ ಜಿತ್ತಿನಲ್ಲ ಉಂಡು, ರಾಸಿ ಕುಂಟುಂಡು, ಇಲ್ಲ ದೆಪ್ಪರುಂಡು ಬಯ್ಯನಗನ ದೆಪ್ಪಂಡೆ. ಬಾಜನ ದಿಕ್ಕು ನಾಂಡ ರಗಾಲೆಪ್ಪುಜಿ.
ಮಸ್ತ್ ಜನ ಎನ್ನ ವೀಡಿಯೋನ್ ತೂಪರಿಗೆ, ಎನ್ನ ಅತಿಗೆ ನಕ್ಲೆಗ್ಲ ಪನ್ಪರಿಗೆ, ಎಂಕುಲು ಈರ್ನ ಮೈತೆ ದಿನ ಪೂರ ವೀಡಿಯೋ ತೂಪ, ಎಡ್ಡೆ ಆಪುಂಡು ಅಂಚ ಪೂರ ಪನ್ಪರಿಗೆ. ಮಸ್ತ್ ಖುಷಿ ಆಂಡ್ ಎಂಕ್ ಕೇಂದ್. ಇಂಚೆನೆ ಸಪೋರ್ಟ್ ಮಲ್ತೊಂದಿಪ್ಪುಲೆ, ಇಂಚೆನೆ ಮೋಕೆ ಮಲ್ತೊಂದಿಪ್ಪುಲೆ, ಇಂಚೆನೆ ಆಶೀರ್ವಾದ ಕೊರೊಂದು ಪೂರ ಇಪ್ಪುಲೆ. ಅಂಚ ಪನ್ಪುನ ಕೇನ್ನ ಖುಷಿ ಆಪುಂಡು. ದಾದ ಪಂಡ ಎನ್ನಲ್ಲ ಇಷ್ಟ ಮಲ್ಪೇರು, ಎನ್ನ ವೀಡಿಯೋನ್ನ ತೂದು ಎನ್ನ ಅತಿಗೆ ನಕ್ಲೇಡ ಪೂರ ಪನ್ಪೇರು ಪಂಡ, ಅತಿಗೆ ನಕ್ಲೇಡ ಅಂದ ತಮ್ಮನಕ್ಲೆಗ್ಲ ಏರ್ಲ ತಿಕ್ಕಂಡ, ಎನ್ನ ಮೆಗ್ದಿನಕ್ಲೆಗ್ಲ ಏರ್ಲ ತಿಕ್ಕಂಡ ಪನ್ಪೇರಿಗೆ, ಈರ್ನ ಮಗಲ್ ಅತನ ಈರ್ನ ಪಲಿ ವೀಡಿಯೋ ಮಲ್ಪುನ ಎಂಕುಲು ತೂಪ, ಖುಷಿ ಆಪುಂಡು ಅಂದು. ಅಪ ಎಂಕ್ ಮಸ್ತ್ ಖುಷಿ ಆಪುಂಡು. ಎನ್ನ ಒಂಜಿ ವೀಡಿಯೋದ ಹತ್ರ ಎನ್ನಾಲ ಎನ್ನಾಲ ಒಂಜಿ ಗುರ್ತಾಂಡತ ಪಂದ್ ಅಂಚ ಮಸ್ತ್ thank you ಪನ್ಪೇನ್. ಬೊಕ ದಾದ ಪಂಡ ಕುಂಟು ಪಿದಯ್ದ ಕುಂಟು ತೂಕಾರ ಉಂಗುದಿತ್ತಿನ ದೆಪ್ಪುಗಂದು ಉಂಗು ಇದೊಂಬು ಗಾಂಡ ಇಂಕೊಂತ ಉದಾಸೀನ ಒಂದುಂಡು. ಯಾನ್ ಇನ್ನೊಂದುಲ್ಲೆ ಒಂಜಿ ಅರ್ಧ ಗಂಟೆ ಬುಡ್ದು ಒಂದು ಅರ್ಧ ಗಂಟೆ ರೆಸ್ಟ್ ಮಲ್ತದು ಬುಕ್ಕ ದೆಪ್ಪೆ ಪಂದ್. ಎನ್ನ ಸ್ಟಿಕ್ದ ಅವಸ್ಥೆ ತೂಲೆ, ಕಾರ್ ನೇಲೊಂದುಂಡು. ಯಾನ್ ಏನೆಲ್ಲ ವಸ್ತುನ್ ಜಾಗ್ರತೆ ಮಲ್ಪರ ಪೋಪುನು ಅತ್ತಂಡ ನರಮಾನೆಲ್ಲ ಅತ್ತೆ ಏರೆಲ್ಲ ಯಾನ್ ಹೆಚ್ಚ ಮೋಕೆ ಮಲ್ಪೆ ಪಂಡ ಅಕ್ಲೆನಟ್ ಒರಿಯುಲ್ ಇಜ್ಜಿ. ಅಂಚನೆ ಮಸ್ತ್ ಲಂಚೇನೆ ಜಾಗ್ರತೆ ಮಲ್ತೆಂಡ ಅವು ಏನಾಂಡಲ ಏನಾದಿ ಎನ್ನೊಟ್ಟು ಹಾಲಾದ್ ಪೋಪುಂಡು. ಇತ್ತೆ ಒಂದು ಲಂಚೇನೆ ಮಸ್ತ್ ಜಾಗ್ರತೆ ಇರ್ದೆತಿ ಒಂದಿತ್ತೆ. ಎನ್ನ ವೀಡಿಯೋ ಆಯಿ ಕೂಡಲೇ ಮರ್ತದು ಕಬಟದ ಉಲಾಯಿ ದೀದ್ ಬುಡೊಂದಿತ್ತೆ. ಇನಿ ತುಲೆ ಎನ್ನ ಕೈಟ ಹಾಲಾಂಡ್. ಜಿಯಾನ್ಗ ಸಮೇತ ಮುಟ್ಟರ ಬುಡೊಂದಿತ್ತಿ. ಜಿಯಾನ್ ಬೇಜಾರಾಪುಂಡು. ಜಿಯಾನ ಪೊಪ್ಪ ಪತಂಬತ್ತು ಕೊರ್ದಿತ್ತಂಡು ಇಂಕ್ ಬಂಗ ಒಂದಿತ್ತಂಡು. ಯಾನ್ ಅಲ್ಪ ಅಲ್ಪ ಪೂರ ವೀಡಿಯೋ ಮಲ್ಪರ ದಿಯೊಂದಿತ್ತೈತೆ ಮೊಬೈಲ್ ಐಕ್ಕೋಸ್ಕರ. ಒಂದಿಕ್ಕಿತ್ತ ಗಂಪಾಂಡ ಉಂತುಂಡು ಅವು ಇಂಕ್ ಡೌಟೆ ಗಂಪಾಣ್ಯಲ ಉಂತು ನನಕ್. ಅಂಚ ಎನ್ನ ಒಂದು ತಿರ್ತು ಬೂರಿ ಬೂರಿ ಬೊಕ ಮೂಡೆ ಹಾಲಾದ್ ಪೋಂಡೆ. ಎಂಕ್ ಏನ ಪಾತೆರಡಂದೆ ಗೊತ್ತಾ ಒಂದಿಜ್ಜಿ. ಯಾನ್ ಅವೇ ಅತ್ತೆ ಎಂಕೆ ಎನ್ನ ಕೈಟೆ ಏನಾಲ ಎಲ್ಯ ವಸ್ತು ಇತ್ತಂಡೆ ಯಾನ್ ಮಸ್ತ್ ಇಷ್ಟ ಮಲ್ಪೆ ಅಂದಿತ್ತಂಡ ಅವು ಎನ್ನ ಕೈಟ ಹಾಲಾಂಡು ಅತ ಐಕೆ ಏನಾಲ ಆಂಡ್ ಪಂಡೆ ಎಂಕ್ ಎನ್ನ ಮೂಡೆ ಹಾಲಾದ್ ಪೋಪುಂಡು. ಇಂದುಲ ಅಂಚನೆ ಇತ್ತೆ ಎಂಕ್ ಏನಾನ ಟೆನ್ಷನ್ ಆದ್ ಪೋಂದುಂಡು. ದಾಯಿ ಇಂಚ ಆಂಡ್, ದಾಯಿ ಇಂಚ ಆಂಡ್, ಚೂರು ಸಮಲ್ದ್ವೆಂಡ ಐತುದು ಅತ್ತ ಅಂದ್ ದಾದ ಅಲ್ಪುನು ಬೂರಿ ಬೊಕ್ಕ ಹಾಲಾಯಿ ಬೊಕ್ಕ ಬುದ್ಧಿ ಬತ್ತಿನ ಮನ್ಲೆಕ. ಅಂಚ ತೂಕ ನೆಕ್ಕೊರ ಗಂಪಾಡ್ದ ಆಪುಂಡ ತೂಪೆ. ಇಜ್ಜಿನ ಜಿಯನ್ನ ಪೊಪ್ಪ ಏನಾಂಡಲ ಮಲ್ತ್ ಕೊರುವೆರು ನೇನು. ತೂಕ ತಿರ್ತು ಬೂರ್ನ ಪೆಟ್ಟಿಗೆ ತಿಂಡೈನ್ ಎಡ್ಡೆ ಆಪೇದನ್. ಒಲ್ಪಲ ಪೋನಾಗ ಇಂಚ ಬ್ಯಾಗ್ ದೀದ್ ಪೋ ಬುಡೊಳಿ ಇತ್ತುಂಡು, ಟೆನ್ಷನ್ ಇಪ್ಪೆದಿಚ್ಚಿ. ಮಲ್ಲ ಮಲ್ಲ ಸ್ಟಿಕ್ ಪತೊಂದು ತಿರ್ಗುನೇರ್ದು ಉಂದು ಅಂಡ ವಿರಾರು ಪೋನಾಗ ಅಂಚ ಪತೊಂದು ಪೋದಿತ್ತೆ. ಪೂರ ಕುಂಟುದ ನಡುಟ್ ದೀದ್ ಪತೊಂದು ಪೋದಿತ್ತೆ ಹಾಲಾಪುಂಡು ಪಂದ್. ಅಂಡ ವಿರಾಡ್ ಪೋದು ಬನ್ನೆಟಲ್ ದಾಲ ಆದಿತ್ತಿಜಿ. ಎನ್ನ ಕೈರ್ದ್ ಖಾಲಿ ನೆಟ್ಟೆರ್ದು ಕಿಚನ್ ಇಂದೆತ್ತ ಸ್ಲ್ಯಾಪ್ ಚೂರು ತಿರ್ತು ಬೂರ್ನಿ ತುಂಡಾದ್ ಪೋಂಡ. ಅವ್ಲೆ ಅಂಚ ಬುಡ್ಪಾದೀದಿತ್ತತೆ ಇಂಚ ಬೂರ್ದುಂಡ ದಾಲ ಆದಿತ್ತ ಇಂಚ ಬುಡ್ಪಾದೀಯತೆ ಪಂಡ ನೆಟ ಬೊರ್ಚಿ ಅಲ್ಪನೆ ಸೈಡ್ ದೀದ್ ವೀಡಿಯೋ ಮಲ್ಪುಗ ಅಂದ್ ಇಂಚಾದೆ ಬೂರ್ನಿ ತಿರ್ತು. ಅಂಚ ತೂಕ ನೀನೆಲ್ಲ ಮಲ್ಪರ ಆಪುಂಡ ಅಂದ್. ಕುಂಟುದ ರಾಶಿ ನೀರ್ನ ದೆಪ್ಪರುಂಡು. ಇಡೀ ತುಳಸಿದ ದೈಕೆ ನೀರು ಪಾಡ್ತಿಜಿ.
ಉಂದು ಸಾಂಬಾರ್ ಬಳ್ಳಿ ನಡ್ತೇನೆ. ಒಂದು ಅಲೋವೆರಾ, ಒಂದೆತ ಅಲೋವೆರಾ ಪನ್ಪೆ. ಒಂದು ಮನಿ ಪ್ಲಾಂಟ್, ಒಂದು ಅಲೋವೆರಾ, ಒಂದು ಕೂಡ ತುಳಸಿ. ಉಂದೆನ್ ಎಲಿಕುಲು ಬತ್ಕರ್ನ ಬುಡ್ಪುಜ, ಐಕೋಸ್ಕರ ಯಾನ್ ಮೂಲು ಮಿತ್ತ್ ನಡ್ದು ಬುಡ್ತುನು. ಮೂಲ ಈತ್ ರಾಸಿ ಕುಂಟುಂಡು ಮಡ್ತ್ ದೀವರ. ಈನ ಕಿತಾಪತಿ ಮಲ್ತುಂಡಲ ಒಂದು ಸರಿ ಆವೊಂದಿಜ್ಜಿ ಎಂಕ್. ನರಕ್ಕನೆ ಆದ್ ಪೋಂಡು. ಯಾನ್ ಇನ್ಯ ಪ್ಲಾಸ್ಟಿಕ್ ಚೂರು ಪೊತ್ತಾದ್ ನಿಮ್ಮಿ ಮಲ್ಪೊಲಿಂದ ಒಂಟುಂಡು ಒಂಟರ್ನೆ ಕೇಂಜಿ. ಇತ್ತೆ ನರಕ ನರಕ ಆದ್ ಪೋತುಂಡು. ನನ ಜಿಯನ್ನ ಪೊಪ್ಪ ತೀರ್ನ ಗ್ಯಾರಂಟಿ ನಿರ್ಪೇರು. ಎನ್ನ ಕಡನೆ ನಿಮಿತ್ತುಂಡ ಗ್ಯಾರಂಟಿ ನಿರ್ಪೇರು. ನಿಕ್ ಆವನ್ನ ಕೆಲಸ ದಾಯೆ ಮಲ್ಪುಂಡು, ಅಂಚನೆ ದೀತುಂಡ ದಾನೆ ಆತಂದು. ಯಾನ್ ಇನ್ಯ ತೂಕ ಯಾನೆ ಸರಿ ಮಲ್ಪರ ಆಪುಂಡ ಅಂದ್. ನಾನು ಆಯ್ತು, ನಾನು ಇಂಚನೆ ಕೈಟೆ ಪತ್ತೊಂದು ವೀಡಿಯೋ ಮಲ್ಪೊಡಾತೆ. ಪಂಡ ಇಂಚ ಸ್ಟಿಕ್ ಪತ್ತೊಂದು ಕೈಟ್ ಪತ್ತೊಂದು ಮಲ್ಪೊಲಿ. ದೀವೊಡ ಪಂಡ ಅವು ಜಾರುಂಡು. ಒಂಜಿ ಪಂಡ ಮೂಜಿ ಕಾರ್ ಇತ್ತಿನಕ್ಕೆ ಬ್ಯಾಲೆನ್ಸ್ ಆವೊಂದಿತ್ತುಂಡು. ಇತ್ತೆ ರಡ್ಡೆ ಕಾರ್ ಇತ್ತುಂಡ ಬ್ಯಾಲೆನ್ಸ್ ಆವೊಂದಿಜ್ಜಿ. ಅಂಚ ಈನ ಕಿತಾಪತಿ ಮಲ್ತುಂಡಲ ಆಯ್ತು, ನರಕ ಆದ್ ಪೋಂಡು ಗಮ್ ಪೂರ ಪಾಡ್ದು. ಇದು ಎಂಕ್ ಕೂಡ ದೆಪ್ಪುನ ಕೆಲಸ ಜಿಯನ್ನ ಪೊಪ್ಪ ಬರೋಡ್ದುಂಬು ತೂಕ ಆರೆ ಈನಾಂಡಲ ಮಲ್ತದೆ ಸರಿ ಮಲ್ತ್ ಕೊರಿಯೆರ್ ಎಂಕ್. ಅಂಚ ನನ ಬೊಕ್ಕ ತಿಕ್ಲೆ. ವನಸ್ ಮಲ್ಪುಗ ಅಂದ್ ಕುಲ್ಲಿನಿ. ಕ್ಯಾಬೇಜಿದ ಕಶ್ಪು ಉಂಡು, ಬೊಕ್ಕ ಹಾಫ್ ಬಾಯ್ಲ್ ಮಲ್ತೆ ತೆತ್ತಿದ ಸಾರು ಪಾಡೊಂಜಿ ಯಾನ್. ತೆಕ್ಕರೆದ ಸಾರುಂಡು, ಬೊರ್ಚಿಂದು ಪಾಡೊಂದಿಜಿ. ಅಂಚ ಎಂಕ್ ಇಂಚೆನೆ ವನಸ್ ಮಲ್ಪರ್ಲ ಎಡ್ಡೆ ಆಪುಂಡು. ಅಂಚ ಪೂರ ಕೆಲಸ ಆಂಡ್. ಅವು ಸ್ಟಿಕ್ ಅಂತೂ ಸರಿ ಆಯ್ಜಿ, ಐನ್ ಅಂಚೆನೆ ಮಡ್ತ್ ದೀಯೆ. ಬೊಕ್ಕ ಏನ ಪಂಡ ಇತ್ತೆ ರಡ್ಡ್ ವನಸ್ ಮಲ್ಪುಗ ಅಂದ್ ಕುಲ್ದುನು. ತೊಜಪಾಯ್ತೆ ನಿಕ್ಲೆಗ್ ಆಫ್ ಬಾಯ್ಲ್ ಮಲ್ತದೆ ತೆತ್ತಿ ಮಲ್ತೆ. ಬೊಕ್ಕ ಕ್ಯಾಬೇಜಿದ ತೆಕ್ಕರೆದ ಕಶ್ಪುಂಡು, ಬೊರ್ಚಿಂದು ಪೂರ ಮಿಕ್ಸ್ ಆಂಡ ಬಂಜಿಡ್ ಅಡಿಮೇಲ್ ಲಕ್ಕಂಡ ಐಕೋಸ್ಕರ. ಬಡಲ ಒಂದಿತ್ತಿಜಿ. ಯಾನ್ ಎನ್ಯ ನನ್ನ ಒಂತೆ ಬೊಕ್ಕ ಬುಡ್ ಉನ್ಕ ಅಂದ್. ಬೊಕ್ಕ ಯಾನ್ ಚೂರು ಜೆತ್ತೆ ಅಂಡ ಅಡೆಗೆ ಕಣ್ಣ ಅಡ್ಡ ಅಂಡ ಬೊಕ್ಕ ವನಸ್ಲ ಇಜ್ಜಿ ದಾಲೆಜ್ಜಿ, ಸೀದಾ ಸ್ಕೂಲ್ಗೆ ಪೋಡಾಪುನತೆ. ಐಕ್ಕೋಸ್ಕರ ರಡ್ಡ್ ವನಸ್ ಮಲ್ಪೆ. ಐರ್ದ್ ಬೊಕ್ಕ ತೂಕ ಚೂರು ರೆಸ್ಟ್ ಮಲ್ಪೊಡು, ಕಡ್ಲ ಹೊರ ಬಂಡೆ ರೆಸ್ಟ್ ಮಲ್ಪೊಡು ಉಂದು. ಐರ್ದ್ ಬೊಕ್ಕ ಒಂಜೊಂಜೆ ಕಿತಾಪತಿ ಮಲ್ತದು ಈತ್ನೇಟಲ ಆತಿಜಿ. ಇತ್ತೆ 3.5 ಗಂಟೆ ಆಂಡ್. ಅಂಚ ಆ ಫ್ರೆಂಡ್ಸ್, ನಾನು ಬೊಕ್ಕ ತಿಕ್ಕುವೆ ನಿಕ್ಲೆ. ವೀಡಿಯೋ ನಾನು ಕಂಟಿನ್ಯೂ ಮಲ್ತೊಂದುಲ್ಲೆ. ಈ ಕಡೆ ನಾವು ವನಸಾಯಿ ಬೊಕ್ಕ ವೀಡಿಯೋನೇ ಮಲ್ದಿಜಿ. ಒಂತೆ ಜೆತ್ತೆ ಬೊಕ್ಕ ಸ್ಕೂಲ್ ಪೋರ ಸರಿ ಆಂಡ್. ಇತ್ತೆ ಯಾನ್ ಅತಿಗೆ ನಡೆ ಬತ್ತೆಜಿ, ಯಾನ್ ಟ್ಯೂಷನ್ ಬುಡ್ದು ಅತ್ತಿಗೆ ಮೂಲು ಕುಲ್ದೇರ್. ಹಾಯ್ ಬಲ್ಲ ಅತ್ತಿಗೆ.
ಹಾಯ್.
ಇತ್ತೆ ಮೈತೇದಿ ಮೈತೇದಿ ತಿರ್ಗೊಂಬರ್ರ ಪೋಪು ಎಂಕುಲು ರಡ್ಡ್ ಜನ ಒಂಜಿ ರೌಂಡ್ ಪೋದು ಬರ್ಕ ಅಂದ. ಅಲ್ಲ ಒತ್ತೆ ಕುಲೊಂದಿಪ್ಪೇರತೆ, ಐಕೋಸ್ಕರ ಪೋಪು ನಿಂಕುಲು. ಮುರಾನಿ ಪ್ರಿಯಕ್ಕ ನಟ್ಟುಡು ಪೋಯೆರ್ ಮಾರ್ಕೆಟ್ ಪೂರ. ಇನಿ ಯಾನ್ ಪೋಂದುಲ್ಲ ಅತ್ತಿಗೆ ನೋಟು. ಇಂಚೆನೆ ಒಂಜಿ ರೌಂಡ್ ನೆಟೇನೆ ಪಾಡೊಂಬರ್ಕ ಅಂದಿಲ್ಲ. ಅಂಚ ನೀರು ಜಿಂಜಾನ ಒರಿದು ಅತ್ತಿಗೆ ಚಾಲ್ ಮಲ್ತೇರಿಗೆ ನೀರು ಅತ್ತೆ ಅತ್ತಿಗೆ.
ಪಾಡ್ಯಾರ ಖಂಡಿತ ಪಾಡ್ಯಾರ.
ಉಮಿಲ್ ಬರ್ತದೆ ಐಕ್.
ಅಂಚ ತೂಕ ಫೋನಾಗ ವೀಡಿಯೋ ಮಲ್ಪರ ಅಂಡ ಮಲ್ತೊಂದು ಪೋಪೆ ಮಾರ್ಗೋಡು ಇಜ್ಜಿಂಡಿಜ್ಜಿ. ಅಂದ್ ಎನ್ನ ಅತ್ತಿಗೆ ಪಾಪ ದಾದ ಪಂಡ ವೀಡಿಯೋಗು ಇಂಕ್ ದಾಲ ಕಂಟೆಂಟ್ ಪೂರ ತಿಕ್ಕುಜ ಆರ ಐಕ್ ಪನ್ಪೆರ್ ಅವು ಮಲ್ದೆ ಉಂದು ಮಲ್ತದೆ ಕೂಲ ಆತ ಚೊಪ್ಪ ಅವು ಪಂದ್ ಎಟ್ಲೀಸ್ಟ್ ಒಂತಂಡಲ ವೀಡಿಯೋ ಆಪುಂಡತ ಅಂದ್. ಬಟಾಣೆಲ ಬಟಾಟೆಲ ಕಶ್ಪು ಮಲ್ತದೇರು ಉಂದು ನುಪ್ಪು ಮಲ್ತದ ಇತ್ತೇನೆ. ಅಂಚ ಯಾನ್ಲ ಫ್ಲವರ್ ಪತೊಂದು ಬೈದೆ ಬೊಕ್ಕ ಬಟಾಟೆದ ಬಾಜಿ ಚಪಾತಿಗೆ ಬೋಡತ್ತ ಐಕ್ಕೋಸ್ಕರ ಬೊಕ್ಕ ದಾಲ್ ಮಲ್ಪುನು ಉಂದು. ಅಂಚ ಪೋಯೆ ಹಾಂ ಬರ್ರೊಳ್ಳತೆ ಫೋನ್ ಮಲ್ಪರೆ ಅಂದೆರನ್ನೆ ಐಕ್ಕೋಸ್ಕರ ಅತಿಗೆಲೆ ಅನ್ಕುಲ್ಲ ಪೋವೊಂದಿಲ್ಲ ಒಂಜಿ ರೌಂಡ್ ಆಂಡ್ ಎಂಕಲ್ನ. ಅತಿಗೆ ನಾಲ್ ದಿನದ ವಾಕಿಂಗ್ ಆಂಡ್ ಅತೆ ಅತಿಗೆ ಎಟ ಗರ್ಗುಂಡಿ ಕತ್ತಲುಂಡು. ಅತಿಗೆ ನನ್ನ ಕೈ ಬತ್ತೊಂದು. ಅವೇ ನೆಟ ಕಲ್ಲು ಕಲ್ಲು ಪೂರ ಉಂಟು. ಅಯ್ಯಪ್ಪ ಅತಿಗೆಲೆ ಅಲ್ಲ ಏರ್ನೇರ್ನ ಗಲ್ಲಿಡು ಏರ್ನೇರ್ನ ಇಲ್ಲದಲ್ಲೇ ಪೂರ ತೂಂಪು ಒಂದಿಲ್ಲ.
ಬರೋದಿಲ್ಲ.
ಅಂದ್ ಮೈನ್ ರೋಡ್ ಬತ್ತ ಇಂಚಲ ಎಂಕುಲು ಈ ಕಡೆದ ವೀಡಿಯೋನೆ ಕಂಟಿನ್ಯೂ ಮಲ್ತೊಂದಿಲ್ಲ. ದಾದ ಪಂಡ ಈ ಕಡೆ ಬೊಕ್ಕ ವೀಡಿಯೋ ಮಲ್ಪರ ಪೋಜಿ ಎಂಕುಲು ಅಲ್ಪ ಬರೊಂದಿತ್ತೆ ಅಲ್ಪ ಪೂರ ಕತ್ತಲೆ ಕತ್ತಲೆ ಕೆಲ ಕೊಡ್ಡಿತ್ತಿಂಡು ಕೆಲ ಕೊಡ್ ರಸ್ತೆ ಪೂರ ಸರಿ ಇತ್ತಿಜ ಅಂಚ ಬುಡ್ಚಿಂದ್. ಬೊಕ್ಕ ಅತಿಗೆ ನಾರ್ನ ಇಲ್ಲ ಬುಡ್ತು ಬರ್ತದೆ. ಎಂಕ್ ನೀರು ಜಿಂಜಾವನ ಪೂರ ಕೆಲಸ ಇತ್ತೆ. ಅಂಚ ನೀರು ಪೂರ ಜಿಂಜಾದ ಬಯ್ಯದ ಅಡಿಗೆಗ್ ಜಿಯಾನನ ಟ್ಯೂಷನ್ ಬುಡ್ದಿತ್ತೆ. ಬೊಕ್ಕಲೆ ತಾರ್ಪುನ ಪೂರ ಇತ್ತೆ. ಮತ್ತೆ ಅಂಚ ವೀಡಿಯೋ ಕಂಟಿನ್ಯೂ ಮಲ್ಪರ ಆಯ್ಜೆ ಇತ್ತೆ ಕಂಟಿನ್ಯೂ ಮಲ್ತೊಂದಿಲ್ಲೆ. ಇತ್ತೆ ರಡ್ಡ್ ವನಸ ಆಂಡ್. ಇನಿ ಸ್ಪೆಷಲ್ ದಾಲ್ ಇಜ್ಜಿ, ದಾಲ್ ಬೊಕ್ಕ ಫ್ಲವರ್ದ ಬಾಜಿ ಮಲ್ದೆನ್. ಅವೇ ಇಂತ ಸ್ಪೆಷಲ್ ಈ ಜನದಲ್ಲಿ ಪೂರ ಕೆಲಸ ಅದು ಇತ್ತೆ ಕುಲ್ಲಿನಿ ಗಂಟೆ ಪತ್ತೊಂಜರೆ ನನ್ನ ಏನಂತೆ ಮೊಬೈಲ್ ತೊಗೊಂಡು ಕುಲ್ಲುನು. ಈತ್ನೆಟ ಕೆಲಸನೇ ಆದಿಪ್ಪು ಅವು ಒಂದು ಒಂದು ಅವು ಒಂದು ಬಯ್ಯದ ಕೆಲಸ ಮುಗಿನ ಇತ್ತು ಬರ್ತಾ ಹಾಕೊಂಡು ಹೊರರ ಬೇಗನೆ ಮುಗಿಯುನು. ಹೊರರ ದಾಲ ಕೆಲಸ ಮಲ್ಪರ ಇಚ್ಚಿನ ಬೇಗ ಮುಗಿಯುನು. ಕೆಲಸ ಮಲ್ಪರ ಇತ್ತಂಡು ಇತ್ತು ಬರ್ತಾ ಹಾಕೊಂಡು ಎಡ್ದು ಬೊಕ್ಕ ಒಂತೆ ಕೊಡ್ತು ನನ್ನ ಮೊಬೈಲ್ ತೊಗೊಂಡು ಮೊಬೈಲ್ ಏನಾದ್ರು ಕೆಲಸ ಇತ್ತು ಏನು ಮಲ್ತಿಗೆ ತನ್ನು ಅಂಚ. ಆ ಫ್ರೆಂಡ್ಸ್, ಇನ್ನು ತೆಂಡೆ ವೀಡಿಯೋ ನಿಟಿಗೆ ಏನು ಮಲ್ಪುಗ ನೆಕ್ಸ್ಟ್ ವೀಡಿಯೋ ಸಿಕ್ಕ ಆಡ್ತೇಟ ಮಾತೇರೆಗ್ಲ ಬಾಯ್. ಈ ಜನ ಗೊಬ್ಬರ ಶುರು ಮಲ್ತ ನೆಂಚೆನೆ ಕೆಬಿಕ ಗಾಳಿ ಜಿಂಜಿಲೆಕ ಗೊಬ್ಬಿ ಜಿಂಡ ದಾಲ ಗೊಬ್ಬುನೇ ಇಜ್ಜಿ ಅಂಚ.